ಜೈ ಶ್ರೀರಾಮ್ ಎಲ್ಲರಿಗೂ ನಮಸ್ತೆ ನಾನು ಈ ಹಿಂದಿನ ವೀಡಿಯೋದಲ್ಲಿ ಊರಿಗೆ ಹೋಗಿದ್ದೆ ಅಂದರೆ ನಮ್ಮ ಶ್ರೀಮತಿಯವರ ತಂದೆ ನಮ್ಮ ಮಾವ ಕಾರ್ ತೊಗೊಂಡಿದ್ದರು ಆ ಕಾರ್ನ ಒಂದು ಡೀಟೇಲ್ಸು ನಾವು ಹೇಗೆ ಹೋದ್ವಿ ಅಲ್ಲಿಯ ವಾತಾವರಣದಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸಿದ್ದೆ ಇಂದು ನಾವು ಹೋದ ಹಿಂದಿನ ದಿನ ಏನೇನು ಆಯಿತು ಅಲ್ಲಿಯ ಒಂದು ವಾತಾವರಣ ಮಳೆ ಎಷ್ಟು ಚೆನ್ನಾಗಿತ್ತು ಆ ಒಂದು ತೋಟ ಈ ಒಂದು ವಿಡಿಯೋನ ಇವತ್ತಿನ ವೀಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಬಂದ ತೋರಿಸಲಿಕ್ಕೆ ಬಂದಿದ್ದೀನಿ ಅಂದರೆ ಹಳ್ಳಿಯ ಒಂದು ಸೊಗಡು ಹೇಗಿದೆ ಅರಿಪ್ಪಿನಪೇಟೆಯ ಅಕ್ಕಪಕ್ಕ ಕ್ಲೈಮೇಟ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡ್ಕೊಬನ್ನಿ ಬನ್ನಿ ನಾನು ಮರ್ತೇ ಬಿಟ್ಟಿದೆ ಮತ್ತಿಬ್ಬರ ವಿಶೇಷ ಪರಿಚಯನ ಮಾಡಿಕೊಡಲೇಬೇಕು ನಿಮಗೆ ಅವರು ಇವರೇ ನೋಡಿ ಇವನ ಹೆಸರು ಪಿಂಕಿ ಅಂತ ಇನ್ನೊಂದಿದೆ ಅವನು ಟಾಮಿ ಅಂತ ಇವರು ಒಂದು ಒಂದೂವರೆ ವರ್ಷದ ಹಿಂದೆ ನಾನು ಇಲ್ಲಿ ಇವ್ರ ಮನೆಗೆ ತಂದುಕೊಟ್ಟೆ ನಮ್ಮ ಅತ್ತೆಮ್ಮನ ಮನೆಗೆ ತಂದುಕೊಟ್ಟೆ ಕಾವೇರಿಯಿಂದ ನಾನು ತಂದಿರೋ ಅಂಥದ್ದು ತರಬೇಕಾದ್ರೆ ಅವರು ಮೂರು ತಿಂಗಳು ಮರಿಗಳಾಗಿದ್ದು ಅವಾಗಿ ಕಣ್ಣೇ ಬಿಟ್ಟಿರಲಿಲ್ಲ ಈಗ ನೋಡಿ ಎಷ್ಟು ರಾರಾಜಿಸ್ಕೊಂಡು ಓಡಾಡ್ತಿದ್ದಾರೆ ಇವರು ಕೊಡೋ ಪ್ರೀತಿ ಮುಂದೆ ನಮ್ಮದೇನೂ ಅಲ್ಲ ನನ್ನ ಮಕ್ಕಳಿಗಂತೂ ಈ ನಾಯಿ ಮರಿಗಳಂದರೆ ತುಂಬ ಇಷ್ಟ ಬಂದಾಗಲ್ಲ ಅಂತಲೂ ಅದನ್ನು ಮುದ್ದಾಡ್ತಿರ್ತಾರೆ ಸ್ನಾನ ಮಾಡಿಸ್ತಿರ್ತಾರೆ ಅಷ್ಟು ಖುಷಿ ಪಡ್ತಾರೆ ನೀವು ಅವರಿಗೆ ನೀವೊಂದು ಇನ್ನೊಂದು ಅಬ್ಸರ್ವ್ ಮಾಡಿ ಹಳ್ಳಿಗಳಲ್ಲಿ ಜಾಸ್ತಿ ಇರುವಂತಹ ನಾಯಿಗಳ ಹೆಸರು ಪಿಂಕಿ ಟಾಮಿ ಜಾನಿ ಈ ಥರ ಹೆಸರುಗಳೇ ಇರ್ತಾರೆ ಯಾಕೆ ಅಂತ ಕಮೆಂಟ್ಸ್ ಮಾಡಿ ನೀವು ಅಬ್ಸರ್ವ್ ಮಾಡಿ ಇನ್ನೊಮ್ಮೆ ಹೋದಾಗ ಹಳ್ಳಿಗಾಡಲಿ ಅಥವಾ ಪೇಟೆಗಡೆ ಅಬ್ಸರ್ವ್ ಮಾಡಿ ನೋಡಿ ಈ ಥರ ಹೆಸರುಗಳೇ ಇರ್ತವೆ ಅಂದರೆ ಬ್ರಿಟಿಷರ ಹೆಸರುಗಳು ಇರ್ತವೆ ಯಾಕೆ ಅಂತ ಕಮೆಂಟ್ಸ್ ಮಾಡಿ ಬನ್ನಿ ವಿಡಿಯೋನ ನೋಡಿಕೊಂಡು ಹಳ್ಳಿಯ ಒಂದು ಸೊಗಡನ್ನು ಸವಿದುಕೊಂಡು ಬರೋಣ ಒಂದು ಕಿಲೋಮೀಟ್ರ್ ಆಗುತ್ತೆ ಹಾಕಲು ಒಂದು ಕಿಲೋಮೀಟ್ರ್ ಆಗುತ್ತಾ ಅಬ ಎಂತ ಗಾಡಿ ಹಾಂ ಈ ಮನೆನ ನಾನು ಯಾವತ್ತೂ ಮರೆಯಂಗಿಲ್ಲ ನನಗೂ ಈ ಮನೆಗೂ ಒಂದು ನಂಟಿದೆ

ನಡ್ರಿ ಇವು ಇದರೊಟ್ಟಿಗೆ ರೊಟ್ಟಿಗೆ ದೊಡ್ಡವಿದ್ದಾವೆ ಒಂದು ಹದಿನೈದು ಎಮ್ಮೆಗಳು ದನಗಳು ಅವು ಇದಕ್ಕೆ ಹೋಗಿದ್ದಾವೆ ಇಲ್ಲಿ ಗದ್ದೆಗೆ ಹೋಗಿದ್ದಾವೆ ಮೇಯಕ್ಕೆ ಇವನ್ನ ಹಾಕ್ಲಿ ಹೊಟ್ಕೊಂಡು ಹೋಗ್ತಾ ಇದೀವಿ ಅವು ಚಿಕ್ಕವಲ್ಲ ಇವು ಎಲ್ಲ ಕಳೆದೋಗ್ಬಿಡ್ತಾವೆ ಅಂತ ಇವನ್ನ ಒಂದು ಹಾಕ್ಲಿಕ್ಕೆ ನಡಿ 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 ಬರೀ ಹೇ ಬರ ಬಾ ಬಾ ಇದೊಂದು ನೋಡಿ ತಪ್ಸ್ಕೊಳ್ತೈತೆ ಅಲ್ಲಿ ಓಡತೈತೆ ಬರೀ ವಾ ಹ್ಞೂ ಇದು ಒಂಬತ್ತು ಎಕರೆನೇದು ಹ್ಞೂ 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 ಹೆಂಗಿದೆ ನೋಡಿ ಕ್ಲೈಮೇಟು ಅಲ್ಲ ವಾತಾವರಣ ಹೆಂಗಿದೆ ನೋಡಿ ಅದು ಈ ವರ್ಷ ಭಾಳ ಬೇಗ ಮಳೆಗಾಲ ಆದಂಗೆ ಐತಪ್ಪ ಅಪ್ಪಾಜಿ ನಾನು ಹಾಗೆ ಎಮ್ಮೆ ಕರುಗಳು ಧನಿನ ಕರ್ಗಳನ್ನ ಹಾಗೆ ಹೊಡ್ಕೊಳ್ತಾ ಮಾತಾಡ್ತಾ ಹೋಗ್ತಾ ನಾವು ನಾವಿವಾಗ ಬೇಗ ಬರಬೇಕು ಅಪ್ಪಾಜಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂದೆ ಎಲ್ಲಿಗೆ ಅಂತ ಅಂದರು ಇಲ್ಲ ಕಾರ್ ತೊಗೊಬಂದಿದ್ವಲ್ಲ ಅದನ್ನ ಒಂದು ಪೂಜೆಯೂ ಆಗುತ್ತೆ ಹಾಗೆ ನಮ್ಮ ಭಾಮಯದಿಗೆ ಅವನಿನ್ನ ಎಕ್ಸ್ಪೀರಿಯೆನ್ಸ್ ಇಲ್ಲ ಒಂದು ಶಿಕಾರಿಪುರದ ರೋಡಲ್ಲಿ ಹೋಗ್ಬಿಟ್ಟು ಅವ್ರಿಗೊಂದಿಷ್ಟು ಒಂದಿಷ್ಟು ಕಲಿಸ್ಕೊಬಂದಂಗೂ ಆಗುತ್ತೆ ಹಾಗೆ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು ಅಂದರೆ ಸ್ವಾಮಿ ದೇವಸ್ಥಾನದ ಅಲ್ಲಿ ಇರುವಂಥದ್ದು ಆಂಜನೇಯ ಸ್ವಾಮಿ ಹಾಗೆ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ನಮ್ಮ ಕರ್ನಾಟಕದ ಮೊದಲ ವಚನಗಾರ್ತಿ ಯಾರು ಹೇಳಿ ಅಕ್ಕ ಮಹಾದೇವಿ ಹೌದು ಅವರು ಹುಟ್ಟಿರುವಂಥದ್ದು ಶಿಕಾರಿಪುರ ತಾಲೂಕಿನ ಉಡುತಡಿಯಲ್ಲಿ ಆ ಒಂದು ಪ್ರದೇಶಕ್ಕೂ ನಾನು ಇವತ್ತು ಹೋಗ್ತೇನೆ ಆದರೆ ಆ ವಿಡಿಯೋವನ್ನು ಈ ವಿ ಈ ವಿಡಿಯೋ ಮುಖಾಂತರ ಹಾಕ್ತೀನಿ ಇಲ್ಲ ಲೆಂತಿ ಆಗುತ್ತೆ ಅಂತಂದರೆ ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಹಾಕ್ತೇನೆ ಇಲ್ಲಿ ನೋಡ್ತಾ ಇರುವಂಥದ್ದು ಎಡದ ಕಡೆ ನೋಡ್ತಿರುವಂಥದ್ದು ಈಶ್ವರ ದೇವಸ್ಥಾನ ಅಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಒಂದೊಂದು ದೇವಸ್ಥಾನಗಳಿರುತ್ತೆ ಈ ದೇವಸ್ಥಾನ ಈ ದೇವಸ್ಥಾನದ ಬಗ್ಗೆ ನಮ್ಮ ಶ್ರೀಮತಿಯವರು ರಿಸರ್ಚ್ ಮಾಡಿ ಒಂದಿಷ್ಟು ಆರ್ಟಿಕಲ್ ಥರ ಬರೆದಿದ್ದಾರೆ ಆವಾಗ ಸ್ಕೂಲ್ ಟೈಮಲ್ಲಿ ಕಾಲೇಜ್ ಹೋಗಬೇಕಾದ್ರೆ ಅಂದರೆ ಅವರು ಓದಿರುವಂಥದ್ದು ಬಿ ಎಡ್ಡು ಹಾಗಾಗಿ ಈ ಒಂದು ದೇವಸ್ಥಾನಕ್ಕೂ ಅಷ್ಟೇ ನಾವು ಮದುವೆಯಾದ ಒಂದನೇ ವರ್ಷ ಅಂದರೆ ಮೊದಲನೇ ವರ್ಷದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆ ಕೂಡ ಮಾಡಿಸ್ಕೊಂಡು ಹೋಗಿದ್ವಿ ಹಾಗೆ ಬನ್ನಿ ಹಕ್ಕಲನ್ನು ಹಾಗೆ ತೋರಿಸ್ತೇನೆ ಬನ್ನಿ ನನ್ನೊಡನೆ ತರಿಸ್ರ ಗೇಟ್ ಇದು ತೋಟದ ಮೇನ್ ಎಂಟ್ರೆನ್ಸ್ ಇಲ್ಲ ಯಾವಾಗಿಂದ ಬರೋದು ಮೀಟ್ರ್ ಸಮೇತ ಫಿಟ್ ಮಾಡ್ಯಾರ ಇದು ಎಷ್ಟು ವರ್ಷ ಆಯ್ತು ಗಿಡಗಳಿಗೆ ಎಂಟಲ್ಲ ಮಳೆ ಜಾಸ್ತಿ ಆಯ್ತಲ್ಲ ಈ ಸರಿ ಫಸ್ಲು ಕೊಟ್ಟಿತ್ತ ಇದಿಲ್ಲಲ್ಲ ಮುಂದಿಗೆ ಸಿಕ್ತದಲ್ಲ ಮುಂದಿಗೆ ಆ ಮುಂದಿಗೆ ಎಲ್ಲ ಸಿಕ್ತದೆ ಚೆನ್ನಾಗಿ ಯಾವುದು ಮಿಸ್ ಆಗಿಲ್ಲ ಎರಡು ನಾಲ್ಕು ಹ್ಞೂ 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 ಲಕ್ಷ್ಮಣ್ ಅವ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ ವೀಡಿಯೋ ಕಾಲ್ ಮಾಡಿದೆ ಕಾಲ್ ಪಿಕ್ ಮಾಡ್ತಾ ಇಲ್ಲ ಇನ್ನು ಮಲಗಿದ್ದಾರೆ ಏನೋ ಗೊತ್ತಿಲ್ಲ ಇಲ್ಲ ಡ್ಯೂಟಿಗೆ ಹೊರಟ್ರೆ ಗೊತ್ತಿಲ್ಲ ಇದು ಹಕ್ಲಲ್ಲಿ ಮನೆ ಜಿ ವಿಡಿಯೋ ಕಾಲ್ ಮಾಡ್ತೀನಿ ಓಕೆ ಜಿಜಿ ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ಲಕ್ಷ್ಮಣ್ ಜಿ ಅವರಿಗೆ ಫೋನ್ ಮಾಡ್ತಾ ಇದ್ದೀನಿ ಎದ್ದಿದ್ರ ಇದು ಅಲ್ಲಿ ಸಿಟಿಯಿಂದ ಚೂರು ಒಂದು ಒಂದ್ ಕಿಲೋಮೀಟರ್ ಅಲ್ಲಿಂದ ಬರೋ ದಾರಿ ಇದೆಲ್ಲ ತೋಟ ಅಡಿಕೆ ತೋಟ ಮಳೆ ಬರ್ತೈತೆ ಜಿ ನೋಡಿ ಹ್ಮ್ ವಾತಾವರಣ ನೋಡಿ ಯಾವ ದೊಡ್ಡ ದೊಡ್ಡ ದನಗಳು ಆ ಕಡೆ ಹೋಗ್ಯಾವ ಇವು ಕರ್ಗಳು ಪೇಟೆಗೆ ಹೋದ್ರೆ ಇದಾಗ್ತವೆ ಅಂತ ಇದೆಲ್ಲ ತೋಟ ಇದೆಲ್ಲ ಆ ಕಡೆ ಬೇರೆಯರ್ದು ಇದು ಏಳು ಎಕರೆ ಫ್ಲಾಟ್ ಇಲ್ಲ ಅಪ್ಪಾಜಿ ಬಂದು ಇಲ್ಲೊಂದು ಮನೆ ಕಟ್ಟಿದ್ದಾರೆ ಇದಿಷ್ಟೊಂದ್ ತೋಟ ಇಲ್ಲಿ ಇದು ಇಲ್ಲಿ ತೋಟ ಹಾಕವ್ರೆ ಮೈಸೂರ್ನಲ್ಲಿ ಕಾಯು ಅದು ಇಲ್ಲಿಂದ ಒಂದ್ ಅಲ್ಲ ಐತೆ ಅಪ್ಪಾಜೆ ಮಾವಿನಕಾಯಿ ಕುಕ್ಕಿ ಬರುವಾಗ ಗದ್ದೆಯಿಂದ ನಾನು ಲಕ್ಷ್ಮಣ್ ಅಂದರೆ ನಮ್ಮ ಬೆಂಗಳೂರಿನ ಸೇವಾ ಕನ್ನಡ ಅಧ್ಯಕ್ಷರಾದಂತಹ ಲಕ್ಷ್ಮಣ್ ಕಾಲ್ ಮಾಡಿದ್ದೆ ಇಲ್ಲಿ ಒಂದು ಹಳ್ಳಿಯ ವಾತಾವರಣ ತೋರಿಸೋಣ ಅಂತ ಹಿಂದೆ ನಿಲ್ಲಿಸಿರುವಂಥದ್ದು ನಮ್ಮ ಟಿಲ್ಲರು ಮುಂದೆ ಬಂದರೆ ಇದು ಅಂಗಳ ಅಂತ ಏನು ಹೇಳ್ತೀವಿ ಮನೆ ಮುಂದೆ ಇರ್ತಾರೆ ಅದನ್ನು ಅಂಗಳ ಅಂತ ಹೇಳ್ತೀವಿ ಇದು ಅಪ್ಪಾಜಿ ಮಲಗಿರುವ ಮಲಗುವಂಥ ಜಾಗ ಸೊಳ್ಳೆ ಅಂತ ಅಲ್ಲಿ ಹಾಕ್ಕೊಳ್ತಾರೆ ನೋಡಿ ವಾಟರ್ ಟ್ಯಾಂಕ್ ನಾನು ಅಪ್ಪಾಜಿ ಕಟ್ಟಿದ್ದೆ ಜೀವಿ ಇದನ್ನು ಟಾಟಾ ಟ್ಯಾಂಕ್ ಯಾವುದು ಹಾ ಅಲ್ಲಿ ನೀರು ಬೇಕಲ್ಲ ಅಪ್ಪಾಜಿಗೆ ನೀರು ಬೋರ್ ಇದೆ ಬೋರು ಗೊತ್ತದ ನೋಡಿ ಕರ್ಗೋಳು ಈಗ ಈ ಕಡೆ ಇದಿಷ್ಟು ತೋಟ ಇಲ್ಲ ಆಯ್ತಾ ಇದು ಮಧ್ಯದಲ್ಲಿ ದನ ಮೇಯಕ್ ಬಿಟ್ಟವ್ರೆ ಆ ಕಡೆ ಗೇರ್ ಫ್ಲಾಟು ಮತ್ ಈ ಕಡೆ ತೋಟ ಅಡಿಕೆ ಮತ್ ಈ ಕಡೆ ಹಾಕೋರಿ ಇಲ್ಲಿ ನೋಡಿ ಆರಾಮ್ ಇಲ್ಲಿ ಲಾಸ್ಟ್ ಟೈಮ್ ಮಾಡಿದ್ ಒಂದು ಟೈಲರ್ ಆಯ್ತು ನೋಡಿ ಅಲ್ಲಿ ನಾನೂರ ನಾನೂರ ಅಡಿ ಸಿಕ್ಕಿದೆ ಜಿ ಇದು ಹಾಗೆ ಅವರಿಗೆ ತೋಟವನ್ನು ತೋರಿಸುತ್ತಾ ಕಾಲ್ನಡಿಗೆಯಲ್ಲಿ ನಡೆಯುತ್ತಾ ಪ್ರಕೃತಿಯ ಸೊಬಗನ್ನು ಸವಿಯುತ್ತಾ ಅಪ್ಪಾಜಿ ನಾನು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ ಇದು ಬಂದು ಮತ್ತೆ ಇನ್ನೊಂದು ಸ್ವಲ್ಪ ಆ ಕಡೆ ಕೊನೆಯ ಭಾಗದಲ್ಲಿ ಅಡಿಕೆ ಮರಗಳನ್ನು ಹಾಕಿದ್ದಾರೆ ಅದರ ಮಧ್ಯದಲ್ಲಿ ಒಂದಿಷ್ಟು ಬಾಳೆಯನ್ನು ಸಹ ಹಾಕಿದ್ದಾರೆ ಇಲ್ಲಿ ತುಂಬ ಹುಲ್ಲು ಬೆಳೆದು ಎತ್ತರವಾಗಿ ನಿಂತಿದೆ ನಮ್ಮ ಭಾಮೈದನಿಗೆ ಟೈಮ್ ಇಲ್ಲ ಹಾಗಾಗಿ ಅದನ್ನು ಮಿಷಿನ್ ಹೊಡೆಯೋಕ್ಕೂ ಟೈಮ್ ಆಗ್ತಾ ಇಲ್ಲ ಆದಷ್ಟು ನಮ್ಮ ತಂದೆಯವರು ಅಂದರೆ ನಮ್ಮ ಅಪ್ಪಾಜಿಯವರು ಅದನ್ನು ಕಡಿದುಬಿಟ್ಟು ಅಂದರೆ ಅದನ್ನು ಬಿಟ್ಟು ಎಷ್ಟು ಇವರಿಗೆ ಹಾಕ್ತಾರೆ ಅಂದರೆ ಅಲ್ಲಿರುವಂತಹ ಹಸು ಕರುಗಳಿಗೆ ದನಗಳಿಗೆಲ್ಲ ಕೊಯ್ದು ಹಾಕ್ತಾರೆ ಅವ್ರಿಗೂ ಒಬ್ಬರೇ ಆಗಿರೋದ್ರಿಂದ ಟೈಮ್ ಸಾಕಾಗ್ತಿಲ್ಲ ಬನ್ನಿ ಹಾಗೆ ಮುಂದೆ ಗೇರ್ ಫ್ಲಾಟನ್ನು ನೋಡೋಣ ಇಲ್ಲಲ್ಲ ಹಾ ಕರೆಂಟ್ ಕೊಟ್ಟಿರಾ ಇಲ್ಲ ಬನ್ನಿ ಸ್ಕೂಲಿಲ್ಲ ಮಾವಿನ ಗಿಡ ನಟ್ಟಿರಲ್ಲ ಇಲ್ಲ ಮಾವಿನ ಗಿಡ ಇದಾನ್ಕಾಯಿ ಹ್ಞೂ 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 ಗೇರ್ ಚೆನ್ನಾಗಿ ಬಂದಿದ್ದೀಸರ್ ಇಳುವರಿ ಹಾಂ ಮತ್ತೆ ಯಾಕೆ ಹಂಗಾಯ್ತು ಹಾ ಇದು ಯಾವಾಗ ಬರೋದು ಇದು ಓ ಹೋ ಕೆಳಗಡೆ ಬಿದ್ದಾವೆ ಎಷ್ಟೈತಿರ್ಬೇಕು ಕೆಜಿ ಕೆ ಜಿ ನೂರ ಐವತ್ತು ಒಳ್ಳೆ ರೇಟ್ ಇತ್ತು ನೆಲನಲ್ಲಿ ನೋಡಿ ಇಲ್ಲಿ ಕೂಇಲಿ ಇಲ್ಲ ಮಳೆಗಾಲ ಶುರು ಆಯ್ತು ಎಲ್ಲ ಬಿದ್ದವೆ ಇಲ್ಲಿ ಆ ಈ ತರ ಬರ್ತಾವೆ ಅಂತ ಹೇಗೆ ಅವರಿಗೆ ಅವ್ರಿಗೆ ಇಲ್ಲಿ ಮಳೆಗಾಲ ಶುರು ಆಯ್ತು ಇನ್ನು ಯಾವಾಗ ಇದೆಲ್ಲ ನಲ್ಲಿ ನೋಡಿ ನಲ್ಲಿ ಹಾರತೈತಿ ಹಿಂಗ ಹೋಗಾಣ ಈ ಕಡೆಗೆ ಇಲ್ಲಿ ಈ ತರ ಹೊಳೆ ಕೊಡಗೆ ಇಕ್ಕೆಲ್ಲ ಮಿಷಿನ್ ಓಡೀತರೆ ಅಂತ ಮಾಡ್ತಿರಾ ಇಕ್ಕೆಲ್ಲ ಹೊರದದ್ದು ಒಂದಸಲ ಹಾ ಆರೆ ತಕ್ಕಂತೆ ಮೊದಲೇ ನಲ್ಲಿ ನೋಡಿ ಹಾರೋದು ಓಹ್ ಸುಮಾರಿದ್ದಲ್ಲ ಪಾಜಿ ನವಿಲು ನೋಡಿ ಎಲ್ಲ ಹಣ್ಣು ಹಂಗೆ ಬಿದ್ದವೆ ಪೀಠ ಓಡಾಟ ಜಾಸ್ತಿ ಆಯ್ತು ಇದು ಚೆನ್ನಾಗಿತ್ತು ಇದು ರೈತರ ಜೀವನ ತುಂಬ ಕಷ್ಟ ಕಂಡ್ರಿ ಎಷ್ಟೋ ಜನಗಳಿಗೆ ಸಿಟಿಯವ್ರಿಗೆ ಭತ್ತ ಅದು ಅಕ್ಕಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಕ್ಕಿನ ಬರೀ ಊಟ ಮಾಡ್ತೀವಿ ಅದು ಹೇಗೆ ಬರುತ್ತೆ ಏನು ಅಂತ ಗೊತ್ತೇ ಇಲ್ಲ ಕಣ್ರಿ ನಾನು ಇವ್ರದ್ದು ಒಟ್ಟಿಗೆ ಒಡನಾಟ ಮಾಡಿದ್ರಿಂದ ಹೇಳ್ತೀನಿ ತುಂಬ ರೈತರ ಜೀವನ ಬಹಳ ಕಷ್ಟ ಕಣ್ರಿ ಇದು ಬಂದುಬಿಟ್ಟು ಆಗಲೇ ನಾವು ಆ ಕಡೆಯಿಂದ ಹೋದ್ವಲ್ಲ ಆ ಜಾಗ ಬಲಗಡೆಗೆ ಶುಂಠಿ ಹಾಕಿದ್ದಾರೆ ನಾವು ಮತ್ತೆ ಮನೆ ಹತ್ರ ಬರ್ತಾಯಿದ್ದೀವಿ ಅಪ್ಪಾಜಿ ದೂರ ಇಲ್ಲ ಅದು ಆ ಗದ್ದೆ ಮೇಲೆ ಗಿನಿಮಿತಿ ಮಾಯಿನ್ ಕೈ ಮಾವಿನಕಾಯಿ ನಿಶರೆ ಇಕ್ಕೆ ಇಕ್ಕೆ ಇತ್ತಿ ಕೊಳಿ ಕೊಳಕ ಹ್ಮ್ ಗಿನಿಮಿತಿ ಬಂದವೆ ಬಟ್ ಲೇಟ್ ಆಯ್ತಾ ಅಂತ ಲೇಟ್ ಆಯ್ಲಾ ಅಲ್ಲಿ ಕೆಳಗಡೆ ಗದ್ದೆಲಿ ಐತಲ್ಲ ಗದ್ದೆ ತೋಟಕ್ಕೆ ಬಟ್ ಇದು ಬೇಗ ಬರಬೇಕು ಇದು ಸ್ವಲ್ಪ ಲೇಟಾ ಆದ್ತು ಇಲ್ಲ ಮಣಗಾಲ ಇದಾಯ್ತು ಗೊತ್ತಿಲ್ಲ ಹಳೆ ಮರ

ಬಾಯ್ಕಾಯಿ ಹ್ಞೂ ಸುಮಾರು ಬಿಟ್ಟಿದ್ದು ಮಾತ್ರ ಬಾಯ್ಕಾಯಿ ಸಾಕು ಒಳ್ಳೆ ಜ್ಯೋತಿ ಇದೆ ಗಿಡ ಹೆಂಗೆ ಉತ್ಕೊಂಡು ಬೀಜ ಬಿದ್ದು ಗಿಡ ಲಿಂಬೆ ಗಿಡ ಕುಬೇಕಾಯಿ ಕುಯ್ಕಿ ಹೋಯ್ತಾ ಹ್ಞೂ ಇದು ಒಂದು ಸ್ವಲ್ಪ ಅರೆಮಲೆನಾಡು ಪ್ರದೇಶ ಇದು ಅರೆ ಅರೆಮಲೆನಾಡು ಅಲ್ವ ಇದು ಪೂರಾ ಮಲೆನಾಡಲ್ಲ ಅರೆಮಲೆನಾಡು ಇದು ಇವರೇ ಕಟ್ಟಿದ ಪಜಿ ಕಟ್ಟಿದ್ದು ಕೊಟ್ರ ಮನೆ ಮೆಣಸಿನಂಬು ನಿಮ್ ಖರ್ಚಿಗಾಗ ಸಿಕ್ಕಿತ್ತಲ್ಲ ಮೆಣಸಿನಂಬು ಮೆಣಸಿನ್ ಬೋಯ್ದು ಈಗೆಲ್ಲ ಸಿಗುತ್ತೆ ಹ್ಮ್ ಇಲ್ಲೊಂದು ಬೇವಿನ ಗಿಡ ಇದು ಪಲಾವಿನ ಎಲೆ ಬೋರ್ ಇದು ಇಲ್ಲಿ ನೋಡಿದು ಹ್ಮ್ ಚೆನ್ನಾಗ್ ಬಂದೀ ಒಂದು ಎರಡು ಮೂರು ನಾಲ್ಕು ಐದು ಐದು ಕೊನೆ ಒಳ್ಳೆ ಚೆನ್ನಾಗಿ ಬಂದ್ವಿ

ಚೆನ್ನಾಗಿದೆ ಮತ್ತೆ ಇದಕ್ಕೇನು ಗೊಬ್ಬರ ಗೊಬ್ಬರ ಏನಿಲ್ಲ ನಿಂಬೆ ಹಣ್ಣು ಸುಮಾರು ಇದಾಗುತ್ತೆ ನೋಡಿ ಒಂದು ನಿಂಬೆ ಹಣ್ಣಿಗೆ ಎಷ್ಟು ರೇಟ್ ಐತೆ ಅಲ್ಲ ಇವೇನು ಗೊಬ್ಬರ ಪೊಬ್ರ ಏನಿಲ್ಲ ಹಳ್ಳಿ ಹಾ ಎಂತ ಮುಳ್ಳಲ್ಲ ಎರಡು ನೋಡಿ ಹೆಂಗಿದೆ ನಿಮ್ಮ ಇಲ್ಲಿ ಮನೆಗೆ ಏನೇನು ಬೇಕು ಎಲ್ಲ ಪ್ರತಿಯೊಂದು ಮೈಸೂರಿನಲ್ಲಿ ಕೈಯು ಸಪೋಟ ಮಾವಿನ ಹಣ್ಣು ನಿಂಬೆ ಹಣ್ಣು ಪ್ರತಿಯೊಂದು ಇಲ್ಲೇ ಬೆಳಕುಬಿಟ್ಟಿದ್ದಾರೆ ಅವ್ರದಲ್ಲಿ ಇದು ಮೆಣಸಿನಂಬ ನೋಡಿ ಮಲ್ಲಿಗೆ ಗಿಡ ಮಲ್ಲಿಗೆ ಹೂವಿನ ಗಿಡ ಯಾವ ಮಲ್ಲಿಗೆನೋ ಗೊತ್ತಿಲ್ಲ ಮಲ್ಲಿಗೆ ಹೂವಿನ ಗಿಡ ಈಗ ಮೆಣಸಿನ ಮರ ಉಡುಗೆ ಮನೆ ಮನೆ ಹೇಗೆ ಇದು ಗೇಟ್ ವಾಪಸ್ ಕೊಡೋಣ ಹಿಂಗೆ ವಾಪಸ್ ಹೋಗಿ ಹಿಂಗೆ ಬಂದು ಇದು ಹಿಂಗ ಕಾಯಿಲೆ ಇಲ್ಲಿ ಕಾಯಿ ಬಿಟ್ಟು ಮೆಣಸಿನ ನೋಡಿ ಮೆಣಸಿನ ಕಾಳು ಕಾಣ್ತಿರೋದು ಎರಡಲ್ಲಿ ಮೆಣಸಿನಮ್ಮ ನೋಡಿ ಅಲ್ಲಿ ಮೆಣಸಿನ ಕಾಳುಗಳು ಕಾಣ್ತಿದೆ ನೋಡಿ ತೆಗಿ ಮರ ನಮ್ಮ ಅಪ್ಪ ಎಲ್ಲ ನೋಡಿ ಕಂಡು ಕಂಡುಬೀಳ್ಬಾರ್ದು ಅಂತ ಯಾರು ಕಂಡುಬಿಡ್ಬಾರ್ದು ಈ ಕಡೆ ಅಂದರೆ ನೋಡಿದ್ದು ಹಿಂಗೆ ಹೋಗುತ್ತೆ ಈ ಕಡೆ ಇಲ್ಲಿ ಗೇರ್ ಮರ ನೋಡಿ ಬಂದಿರೋದು ಪೀಠಗಳು ಹಿರ್ಕಲೇ ಇಲ್ಲ ನೋಡಿ ನೋಡ್ಕೊಳ್ತಿರ್ಬೋದು ಪೀಠ ಬಿದ್ದ ಇಲ್ಲೂ ಪೀಠ ಬಿದ್ದಿದೆ ಇಲ್ಲೂ ಪೀಠ ಬಿದ್ದಿರೋದು ಬನ್ನಿ ಇದಾಗಿತ್ತು ನಮ್ಮ ಮಾವನ ಮನೆಯ ತೋಟದ ಒಂದು ವಿಡಿಯೋ ಈಗ ನಾವು ಶಿಕಾರಿಪುರಕ್ಕೆ ಹೊರಡಬೇಕು ಆ ಒಂದು ವಿಡಿಯೋವನ್ನು ಮತ್ತೊಂದು ಎಪಿಸೋಡ್ ಮುಖಾಂತರ ಮತ್ತೆ ಬರ್ತೇನೆ ಈಗ ನಾವು ಶಿಕಾರಿಪುರಕ್ಕೆ ಹೊರಡ್ತಿದ್ದೇವೆ ಅನ್ನ ನೀಡೋ ರೈತರಿಗೆ ಹಾಗೆ ದೇಶ ಕಾಯೋ ಸೈನಿಕರಿಗೊಂದು ನನ್ನ ಸಲಾಂ ಜೈ ಜವಾನ್ ಜೈ ಕಿಸಾನ್ ಅರಮನೆ ಎಷ್ಟೇ ಅಗಲ ಎತ್ತರವಿದ್ದರೂ ಅದರ ಅಸ್ಥಿರ ಭಾರ ಇರುವುದು ಮಾತ್ರ ನೆಲದಲ್ಲೇ ಮನುಷ್ಯನು ಎಷ್ಟೇ ಎತ್ತರಕ್ಕೆ ಏರಬಲ್ಲ ಎನ್ನುವುದನ್ನು ನಿರ್ಧರಿಸುವುದು ಅವನ ವಿದ್ಯಾಭ್ಯಾಸ ಮತ್ತು ನಡವಳಿಕೆ ಮತ್ತೊಂದು ವಿಡಿಯೋ ಹೊತ್ತಿಗೆ ಮತ್ತೆ ಸಿಗ್ತೇನೆ ಜೈ ಹಿಂದ್ ಜೈ ಶ್ರೀರಾಮ್